ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪೋಸ್ಟ್ ಆಫೀಸ್ GDS ಅಂತ ಹೇಳಿ ಏನೊಂದು 24,000ಕ್ಕಿಂತ ಪ್ಲಸ್ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಓಕೆ, ಈ ಒಂದು ಪೋಸ್ಟ್ ಆಫೀಸ್ಗೆ ತುಂಬಾ ಜನ ಬಂದುಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಆಲ್ರೆಡಿ ನೋಡ್ಬೋದು, ಫಸ್ಟ್ ಮೆರಿಟ್ ಲಿಸ್ಟ್ ಮತ್ತು ಸೆಕೆಂಡ್ ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಪರ್ಸೆಂಟೇಜ್ ಕೂಡ ತುಂಬಾ ಹೈ ಕಟ್ ಆಫ್ ನಿಂತಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಥರ್ಡ್ ಮೆರಿಟ್ ಲಿಸ್ಟ್ ಬರುತ್ತಾ, ಬಂದರೆ ಯಾವಾಗ ಬರ್ಬೋದು, ಮತ್ತು ಯಾವ ಒಂದು ಡಿವಿಷನಲ್ಲಿ ಕಡಿಮೆ ಕಟ್ ಆಫ್ ನಿಲ್ಬೋದು, ಮತ್ತು ಹೊಸದಾಗಿ ಏನಾದರೂ ಹೊಸ ವೇಕೆನ್ಸಿ ಏನಾದರೂ ಕಾಲ್ಫಾರ್ಮ್ ಮಾಡ್ತಾರಾ, ಮಾಡಿದರೆ ಯಾವಾಗ ಮಾಡ್ಬೋದು, ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ಪೋಸ್ಟ್ ಆಫೀಸ್ ಬಗ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೇನಾದರೂ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿ ಥರ್ಡ್ ಮೆರಿಟ್ ಲಿಸ್ಟ್ಗೋಸ್ಕರ ವೇಟ್ ಮಾಡ್ತಾಯಿದ್ರೆ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೋಸ್ಟ್ ಆಫೀಸ್ ಬಗ್ಗೆ ಯಾವುದೇ ಅಪ್ಡೇಟ್ ಆಗಿರ್ಬೋದು, PDF ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಹೊಸ ಹೊಸ ಅಪ್ಡೇಟ್ ಅನೌನ್ಸ್ಮೆಂಟ್ ಆದರೂ ಕೂಡ ತಕ್ಷಣ ನಾನು ವಿಡಿಯೋನ ಮಾಡಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಪೋಸ್ಟ್ ಆಫೀಸಲ್ಲಿ 24,000ಕ್ಕಿಂತ ಪ್ಲಸ್ ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದರು. ಆಲ್ರೆಡಿ ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಯಿತು. ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಕಡಿಮೆ ಕಟಾಪ್ ಅಂತೂ ತುಂಬ ಜನ ಹೇಳಿದ್ರಿ, ಬ್ರದರ್ ಕಡಿಮೆ ಕಟಾಪ್ ನಿಲ್ಬೋದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಕಟಾಪ್ ಕೂಡ ಯಾವುದೇ ರೀತಿಯಾಗಿರುವಂಥ ವೇರಿಯೇಷನ್ ಆಗಿಲ್ಲ ಸ್ನೇಹಿತರೆ, ತುಂಬಾ ಒಂದು ಹೈ ಕಟಾಪ್ ನಿಂತಿದೆ. ಓಕೆ, ಕೆಲವೊಂದು ಡಿವಿಷನಲ್ಲಿ ಇನ್ನೂ ಕೂಡ 97, 98 ಆ ರೀತಿ ಒಂದು ಕಟಾಪ್ ಕೂಡ ನಿಂತಿದೆ. ಓಕೆ, ಥರ್ಡ್ ಮೆರಿಟ್ ಲಿಸ್ಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ಓಕೆ, ಥರ್ಡ್ ಮೆರಿಟ್ ಲಿಸ್ಟ್ ಬರುತ್ತಾ? ಓಕೆ ಸ್ನೇಹಿತರೆ, 100% ಈ ಒಂದು ಥರ್ಡ್ ಮೆರಿಟ್ ಲಿಸ್ಟ್ ಬಂದೇ ಬರುತ್ತೆ. ಓಕೆ, ಬಂದರೆ ಯಾವಾಗ ಬರ್ಬೋದು ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಮೇ 17, 18, 19 ಈ ಒಂದು 3 ದಿನಗಳಲ್ಲಿ ಈ ಒಂದು ಪೋಸ್ಟ್ ಆಫೀಸ್ GDS ಒಂದು ಥರ್ಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಸೆಕೆಂಡ್ ಮೆರಿಟ್ ಲಿಸ್ಟಲ್ಲಿ ಯಾರದೆಲ್ಲ ಒಂದು ಹೆಸರು ಬಂದಿತ್ತು ಲಿಸ್ಟಲ್ಲಿ, ಅಂಥವ್ರದ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದುಬಿಟ್ಟು ಮೇ ತಿಂಗಳ 6ನೇ ತಾರೀಕು ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಮೇ 6ನೇ ತಾರೀಕು ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಮುಗಿದು ಹೋಗಿದೆ. ಓಕೆ, ಇವಾಗ ಥರ್ಡ್ ಮೆರಿಟ್ ಲಿಸ್ಟ್ಗೆ ಅವರು ಎಲ್ಲ ಒಂದು ಲಿಸ್ಟ್ನ ಮಾಡ್ಕೋತಾ ಇರ್ತಾರೆ. ಅಂದರೆ ಎಷ್ಟು ಜನನ ಥರ್ಡ್ ಮೆರಿಟ್ ಲಿಸ್ಟಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು, ಮತ್ತು ಯಾವ ರೀತಿ ಒಂದು ಕಡಿಮೆ ಕಟಾಪ್ ಮತ್ತು ಜಾಸ್ತಿ ಕಟಾಪ್, ಕೆಟಗರಿ ವೈಸ್ ಯಾವ ರೀತಿ ಒಂದು ಕಟಾಪ್ನ ವಿದ್ಯಾರ್ಥಿಗಳಿಗೆ ತಲುಪಿಸಬೇಕು ಅಂತೇಳಿ ಪ್ರತಿಯೊಂದು ಅವರು ಕೂಡ ಸ್ವಲ್ಪ ಡಿಸ್ಕಷನ್ ಮಾಡಿ ಥರ್ಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ನ ಇನ್ನೇನು ರೆಡಿ ಮಾಡ್ಕೋತಾ ಇರ್ತಾರೆ. ಓಕೆ, ಥರ್ಡ್ ಮೆರಿಟ್ ಲಿಸ್ಟ್ ಒಂದು 90%, 99% ಒಂದು 16, 17, 18 ಈ ಒಂದು ಆಸ್ಪಾಸ್ ಒಂದು ಡೇಟ್ಗೆ ಇದೇ ತಿಂಗಳು ಒಂದು ಥರ್ಡ್ ಮೆರಿಟ್ ಲಿಸ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಮತ್ತು ನಿಮ್ಮದು ಪರ್ಸೆಂಟೇಜ್ ಎಷ್ಟಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮದು ಯಾವ ಡಿವಿಷನ್ಗೆ ಅಪ್ಲೈ ಮಾಡಿದ್ರೆ ಮತ್ತು ಪರ್ಸೆಂಟೇಜ್ ಎಷ್ಟಿದೆ. ಓಕೆ, ನಾನು ನಿಮಗೆ ಇದು ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಅಂದರೆ ಯಾವ ಒಂದು ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಬರ್ಬೋದು ಮತ್ತು ಕಡಿಮೆ ಪರ್ಸೆಂಟೇಜ್ ಇದ್ದರೆ ಡೈರೆಕ್ಟಾಗಿ ಬರಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಸುಮ್ಮನೆ ವೇಟ್ ಮಾಡಿಕೊಂಡು ಕೊಡೋಕ್ಕೆ ಹೋಗಬೇಡಿ. ಓಕೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.